ಏನಿಲ್ಲ ಸರ್, ಬ್ಯಾಸಿಗೆ ಬರೋಣ ಇದೇ ಪ್ರಾಬ್ಲಮ್ ಸರ್, ಪ್ರತಿ ವರ್ಷ ವರ್ಷ ಇದೇ ಪ್ರಾಬ್ಲಮ್.
ನಾವು ನೀರಿಂದ ಏನು ಇಲ್ಲ ಅಣ್ಣ ಇಲ್ಲಿ. ಒಳ್ಳೆ ನೀರು ಬೇಕು ನೋಡ್ರಿ ಅಣ್ಣ ಇವಾಗ ನಮಗ.
ಅಲ್ಲಮ್ಮ, ಕೆರೆ ನೀರು ಇಲ್ಲಿ ಬರಲ್ಲ,
ಕೆರೆ ನೀರು ಬರಲ್ಲ ರೀ ಇಲ್ಲಿ.
ಆದ್ರೆ ಈಗ ಎಲ್ಲಾರು ದುಡ್ಕೊಂಡ್ ತಿನ್ನೋರು ಹತ್ತು ಹನ್ನೊಂದು ಗಂಟೆ ತನಕ ಬರೀ ನೀರು ತರೋದೇ ಈ ಅವಸ್ಥೆನೇ ಆಗೈತೆ.
ಎರಡೂವರೆ ಲಕ್ಷ ರೂಪಾಯಿ ಕೆಲಸ ಮಾಡಿ ಅಂತೇಳಿ ನೀವೇ ಬೋರ್ಡ್ ಹಾಕಿ ಬರೆದು ಹೋಗಿರಿ ನೋಡ್ರಿ, ಎಲ್ಲಿ ಬರ್ತಾವ ನೀರು?
ತೆಗಿತಾರ ಇದ್ರ ಇಲ್ಲೇ ಬಿಡ್ತಾರ?
ತೆಗಿಯಂಗಿಲ್ಲ, ಏನಿಲ್ಲ. ಮುಂದೆ ಹೆಂಗ್ ಕುದುರ್ಬೇಕು ಹೆಂಗಿಲ್ಲ.
ಸಂಜೆ ಆದ್ರೆ ದ್ವಾಮೆ.
ಹೊರಗ್ ಹೊರಗ್
ಈಗ ಮುನ್ಸಿಪಾಲ್ಟಿ ಅವರು ಫಾಗಿಂಗ್ ಮಾಡ್ತಿದಾರಲ್ಲ,
ನೀರಿಂದ ಅಷ್ಟು ಇದೈತಿ ನೋಡ್ರಿ.
ಅಲ್ಲ, ಈಗ ನಿಮ್ ಕೌನ್ಸಿಲರ್ ಇದಾರಲ್ಲ, ಅವ್ರು ನಿಮ್ ಸಮಸ್ಯೆ ಕೇಳ್ತಾರ ಇಲ್ಲ?
ಇಲ್ಲ, ಬಂದಿಲ್ಲ, ಒಂದ್ಸಲನೂ ಬಂದಿಲ್ಲ.
ಈಗ ಮುನ್ಸಿಪಾಲ್ಟಿಗೆ ಹೋಗಿದ್ರಲ್ಲ, ಮುನ್ಸಿಪಾಲ್ಟಿ गए थे ना तुम्हें, क्या प्रॉब्लम क्या पानी का?
ಬಂದ್ ಕಾಲ್ ಕೈ
ಸ್ವಲ್ಪ ಅರ್ಥ ಮಾಡ್ಕೊರೋ ಮಾರಾಯ.
ವಾರ್ಡ್ ನಂಬರ್ ಎರಡರ ಜನತೆಗೆ ತಲುಪದ ಎಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಕೆರೆಯ ಕುಡಿಯುವ ನೀರು, ನೀರಿಗಾಗಿ ಹಾಹಾಕಾರ, ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಜನರ ಕೂಗು. ಮೋನಿನಗರದ ವಾರ್ಡ್ ನಂಬರ್ ಎರಡರಲ್ಲಿ ಅಲ್ಲಾವಲಿ ಕಾಲೋನಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಆದ್ದರಿಂದ ನಿವಾಸಿಗಳು ನೀರಿಗಾಗಿ ಪರಿತಪಿಸುತ್ತಿದ್ದಾರೆ. ನಗರದ ಬಹುತೇಕ ವಾರ್ಡ್ಗಳಿಗೆ ಕುಡಿಯುವ ನೀರಿನ ಕೆರೆ ರಬ್ಬನ್ಕಲ್ ಕೆರೆಯ ಮೂಲಕ ಎಂಟು ದಿನಕ್ಕೊಮ್ಮೆ ನೀರು ಪೂರೈಸುತ್ತಿದ್ದಾರೆ. ಆದರೆ ಈ ವಾರ್ಡಿನ ಜನರು ಏನು ಪಾಪ ಮಾಡಿದ್ದಾರೋ ತಿಳಿಯುತ್ತಿಲ್ಲ. ಇಲ್ಲಿನ ಜನರಲ್ಲಿ ಮತ ಕೇಳಲು ಬರುವ ರಾಜಕಾರಣಿಗಳು ಈ ಕೆರೆಯ ಮೂಲಕ ಪೈಪ್ಲೈನ್ ಮಾಡಲು ಇದುವರೆಗೆ ಮುಂದಾಗಿಲ್ಲ.
ಗೆದ್ದೆತನ ಅಷ್ಟೇ ನಮ್ಗೆ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ತಾರ. ಆಮೇಲೆ ಆಯ್ತು, ಅದು ಸತ್ತಾರೋ ಬದುಕ್ಯಾರೋ ಒಳ್ಳೆ ನೋಡಲ್ಲ. ನೀರಿಲ್ಲ ಅಂತ ನಾವು ಸಮಸ್ಯೆ ಬಂದಾಗ ಎಲ್ಲರೂ ಹೆಣ್ಮಕ್ಳೆಲ್ಲ ಜಮಾ ಆಗಿ ಮುನ್ಸಿಪಾಲ್ಟಿ ಹೋದ್ರೆ ಮಾತ್ರ ನೀರು, ಅಲ್ಲಿವರೆಗೂ ನೀರೇ ಬರಲ್ಲ. ಅಲ್ಲಿವರೆಗೂ ಸತ್ತಾರೋ ಬದುಕ್ಯಾರೋ ಎರಡನೇ ವಾರ್ಡಿಂದಂತೂ ಸಂಬಂಧಕ್ಕೆ ಇರಲ್ಲ. ಒಂದು ಸೌಲಭ್ಯ ಹೆಣ್ಮಕ್ಳ ಸೌಲಭ್ಯ ಅಂದ್ರೆ ಮೊದಲೇ ಇಲ್ಲ. ಬಾತ್ರೂಮ್ ಇಲ್ಲ, ಗಟ್ರ ಅಂತೂ ವ್ಯವಸ್ಥೆನೇ ಇಲ್ಲ. ಗಟ್ರ ಈ ಸೈಡ್ ಮಾಡ್ರೆ ಆ ಸೈಡ್ ಇಲ್ಲ, ಈ ಸೈಡ್ ಮಾಡಿದ್ರೆ ಈ ಸೈಡ್ ಇಲ್ಲ. ಏನಮ್ಮ ಅಂದ್ರೆ ನಮಗ್ ಬಿಲ್ ಬಂದಿರೋದೇ ಇಷ್ಟಮ್ಮ, ನಾವ್ ಇಷ್ಟೇ ಮಾಡ್ತೀವಿ ಅಂತಾರ. ಆಗಿಂದಕ್ಕೂ ಆಗ್ಬಿಡ್ತಾರೆ.
ಈಗ ಬ್ಯಾಸಿಗೆ ನೋಡಮ್ಮ, ನೀರು ಬೇಕು ಇವಾಗ,
ಕಂಪಲ್ಸರಿ ನೀರ್ ಬೇಕ್ರಿ. ಈಗ ಯಾರಾದ್ರೂ ಒಬ್ರು ಮನೆ ಹತ್ರ ಇರ್ತತೆ, ಅವ್ರ ಮನೆ ಹತ್ರ ಹೋಗ್ತೀವಿ, ಒಂದ್ ದಿನ ಬಿಡ್ತಾರ, ಎರಡ್ ದಿನ ಬಿಡ್ತಾರ, ಮೂರನೇ ದಿನಕ್ಕೆ ಏನಾಗ್ತಾರ, ಕರೆಂಟ್ ಬಿಲ್ ಯಾರು ಕಟ್ಬೇಕಮ್ಮ ಅಂತ ಕೇಳ್ತಾರ ಅವ್ರು.
ಹೌದೌದು.
ಒಂದಿನ ಚಂದ ಯಾರಿಗೆ?
ಅಲ್ಲಮ್ಮ, ಮುನ್ಸಿಪಾಲ್ಟಿಯಿಂದ ಇಲ್ಲಿ ಟ್ಯಾಂಕ್ ವ್ಯವಸ್ಥೆ ಮಾಡಿದಾರ ಅವರು?
ಏನ್ ವ್ಯವಸ್ಥೆನೇ ಇಲ್ಲ ರೀ.
ಇಲ್ಲ, ಟ್ಯಾಂಕ್ ಇದಾವಲ್ಲ, ನೀರ್ ಬರ್ತಾ ಇಲ್ಲ.
ಅದು ಇದು ಬೋಟ್ರನ್ನೇ ಹೋಗ್ಬಿಟ್ಟೈತ್ರಿ, ಬೋರೇ ಹೋಗೈತದು.
ಅಂದ್ರೆ ಮುನ್ಸಿಪಾಲ್ಟಿ ಲೈನ್ ಬಂದಿಲ್ಲ, ಇಲ್ಲ ರೈಸಿಂಗ್ ಲೈನ್ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ. ಮನೆಗೆ ಒಂದೊಂದ್ ನಳ ಸೌಲಭ್ಯ ಇಲ್ಲೇ ಇಲ್ಲ ರೀ ಇಲ್ಲಿ.
ನಮ್ದು
ಕೆಟ್ಟಾಗ್ಯದ್ರಿ.
ಇದು ಅಲ್ಲಿ ಆದ ಇದ್ರದ್ದು ಕಲೆಕ್ಷನ್ ನೀರೇ ಇಲ್ಲ. ಬೋರ್ ಚಾಲು ಮಾಡಿ ಬಂದ್ರೆ ಒಂಡ್ ಬರ್ತಾವ, ನಾಲ್ಕು ಕೊಡ ಬರ್ತಾವ, ಆಮೇಲೆ ಆಯ್ತು ಬೋರ್ ಬರದೇ ಇಲ್ಲ, ಬಂದಾಗ್ಬಿಡ್ತಾವ, ನೀರೇ ಇಲ್ಲ.
ಕುಡಿಯಕ್ ನೀರಿಲ್ಲ ಮಾರಾಯ, ಒಂದ್ ತಿಂಗ್ಳಾಯ್ತಾ? ಅದೊಂದು ನಿಂತದ ಮಾರಾಯ. ನಮ್ಮ ಮೋಡಿ ಯಾರು ನಾವು ಕೇಳೋರಿಲ್ಲ, ನಮ್ಮನ್ನ ದಿಕ್ಕು ಕೇಳೋರಿಲ್ಲ.
ಒಂದ್ ಒಳ್ಳೇದಾದ್ರೆ
ಸ್ವಲ್ಪ ಅಧಿಕಾರಿಗಳು ನೀವೆಲ್ಲ ಇದ್ರೆ ಸ್ವಲ್ಪ ಮನಸ್ಸಿನಾಗ ರೋ ಮಾರಾಯ.
ಪ್ರತಿ ವಾರ್ಡ್ನಲ್ಲೆಲ್ಲ ಐತೆ.
ಅವ್ರೇನು ಬೇರೆ ಟ್ಯಾಂಕಿಂದ
ಮಾತ್ರ ಕಂಪಲ್ಸರಿ ಒಂದು ನಾವು ಇದ್ರದ್ದು.
ಏಸ್ ಮನೆ ಅವ ಇಲ್ಲಿ? ಏಸ್ ಮನೆ ಅವ?
ಕನಿಷ್ಠ ಅಂದ್ರೆ ಒಂದು ಮುನ್ನೂರ್ಲಿಂದ ನಾನೂರ್ ತನ ಇರ್ಬೋದ್ರಿ ಮನೆಗಳು.
ಹ್ಮ್
ಹ್ಮ್ ಎಲ್ಲ ಇಲ್ಲಿ ಜಾಸ್ತಿ ಲೇಬರ್ ಜನನೇ ಜಾಸ್ತಿ ಇದೀವಿ ನಾವು. ಹಾ. ಒಂದು ಟ್ಯಾಂಕ್ ಇರ್ತವೆ, ಒಂದು ಬೋರ್ವೆಲ್ಗೆ ಇಷ್ಟು ಸ ಓಡಿ ಓಡಿ.
ಇಂಥ ಮೂರು ಗುಮ್ಮಿಗಳಾವ?
ಮೂರ್ ಗುಮ್ಮಿ ಇದ್ರೆ ಒಂದೇ ಐತೆ ಅದು.
ಮನೆಗೊಂದ್ ಕೊಳ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಅದ್ರ ಸೌಲಭ್ಯನೇ ಇಲ್ಲ.
ಹ್ಮ್ ಅಲ್ಲ, ಮತ್ತೆ ಈ ಹತ್ತು ಹದಿನೈದು ವರ್ಷ ಆಯ್ತು ಇಷ್ಟು ಮನೆ ಅವ, ನೀವು ನೀರೇ ಕೇಳಿಲ್ಲ ನಮಗೆ?
ಪ್ರತಿ ಸಲ ಪ್ರತಿ ವರ್ಷ ಇದೆ ರೀ. ಪ್ರತಿ ವರ್ಷ ಹೋದ ಮೇಲೆ ಇದೇ ಹೇಳ್ತಾರೆ. ಆಯ್ತಮ್ಮ ಬರ್ತಾರ, ಹ್ಮ್. ಬ- ಅದೇ ಬರ್ತಾರ್ರಿ, ಮಾಡ್ತೀವಂತಾರ, ಆಯ್ತು ಸೌಲಭ್ಯ ಆಶ್ವಾಸನ ಕೊಡ್ತಾರ, ಹೋಗ್ಬಿಡ್ತಾರ. ಆಯ್ತು, ನಮ್ಗೇನ್ ಬೇಕಾಗಿರ್ತಾರ ಅವಾಗಿನ ಕುಂತ ತಾತ್ಕಾಲಿಕವಾಗಿ ಮಾಡಿರ್ತಾರ, ಅದನ್ನ ನಾವು ನಂಬಿರ್ತೀವಿ. ಆಯ್ತು, ಅದು ಮತ್ತೆ ಯಾವಾಗ ಬೋರ್ ಕೆಟ್ಟದ ಮತ್ತೆ ಅವಾಗ ಮತ್ತೆ ಮುನ್ಸಿಪಾಲ್ಟಿ ಹೊಡೆ ಹೋಗ್ಬೇಕು ನಾವು.
ಮಾನ್ವಿ ಪುರಸಭೆಯ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ಹತ್ತೊಂಬತ್ತು ಜನ ಪುರಸಭೆ ಸದಸ್ಯರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದಾರೆ. ಅವರಲ್ಲಿ ಈ ವಾರ್ಡಿನ ಸದಸ್ಯರು ಕೂಡ ಒಬ್ಬರು. ಐದು ವರ್ಷದ ಅವಧಿಗೆ ಆಯ್ಕೆಯಾದ ಸದಸ್ಯರ ಅವಧಿ ಕೂಡ ಇನ್ನೂ ಎಂಟು ತಿಂಗಳು ಮಾತ್ರವಿದೆಯಂತೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದ ಬಸವರಾಜ್ ಭಜಂತ್ರಿಯವರು ನಾಲ್ಕು ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿ ಜನರ ಸಮಸ್ಯೆ ಬಗೆಹರಿಸುವಲ್ಲಿ ಏನೂ ಸಾಧಿಸಿಲ್ಲ ಅಂತಿದ್ದಾರೆ ಈ ವಾರ್ಡಿನ ಜನರು.
ಹ್ಮ್ ಹೌದ್ರಿ.
ನೀರಿನ ಸಮಸ್ಯೆ ಆದಮ್ಮ ಎಷ್ಟು ದಿನ ಆಯ್ತು ಇಲ್ಲಿ?
ಈಗ ಎರಡು ತಿಂಗಳ ಹಂಗೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ತಿಂಗಳು ಬಂದಾಗದು, ಒಂದೊಂದು ನಾಲ್ವರಿಗೆ ಬರೋದು, ಇದ್ರಕ್ಕಿಲ್ಲ.
ಹ್ಮ್
ಇಲ್ಲ ಇಲ್ಲ ಅಸಲು. ಬೋರ್ಗಳಿಗೆ ಯಪ್ಪ ಎಣ್ಣಂದು ತಗೊಂಡ್ ಬರ್ಬೇಕು ನೀರು. ಅವ್ರ ಹೆಂಗ್ ಬಿಡ್ತಾರೆ? ನಮ್ಮ ಹೊಲಗಳಿಗೆ ನೀರಿಲ್ಲ, ಅದು ಇಲ್ಲ, ನಮ್ಗೆ ಆಗಂಗಿಲ್ಲ ಹೊಲಗಳಿಗೆ ಅಂತ ಹೇಳ್ತಾರೆ.
ನೋಡಂಗಿಲ್ಲ, ಲೈಟ್ ಇಲ್ಲ, ಬೋರ್ಡ್ ಇಲ್ಲ, ಗಟಾರ ಇಲ್ಲ, ಏನಿಲ್ಲ.
ಅಲ್ಲ, ಮತ್ತೆ ನೀವೆಲ್ಲ ಅದನ್ನ ಗೆಲ್ಸಿದ್ದು?
ನಾಳೆ ಗೆಲ್ತೀವಿ.
ಇವತ್ತು ನೀವು ಆಟೋ ತಗೊಂಡು ಮುನ್ಸಿಪಾಲ್ಟಿಗೆ ಹೋಗಿದ್ರಿ. ಹ್ಮ್ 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 ಏನಂದ್ರ ಅವರು?
ಹ್ಮ್
ಅದು ವಾರ್ಡಿಗೆ ನೀರಿನ ವ್ಯವಸ್ಥೆ ಇಲ್ಲ, ಡ್ರೈನೇಜ್ಗಳು ಇಲ್ಲ. ಆ ಡ್ರೈನೇಜಿಗೆ ದೋಮೆ ಗೀಮೆ ಬರ್ತಾ ಇದಾವ, ಅದಕ್ಕೆ ಔಷಧಿ ಹಾಕಬೇಕು ಮಾಡ್ಬೇಕಂಬೋದಿಲ್ಲ. ಅದ್ರಾಗ ಕೋಟ್ಯಾಂತರ ರೂಪಾಯಿ ದುಡ್ಡಿನಲ್ಲಿ ಒಂದು ಮಾನ್ವಿ ತಾಲೂಕಿಗೆ ಕೆರೆಯನ್ನು ನಿರ್ಮಿಸಿದಾರೆ ಅಂತಾರೆ. ಅದು ಅದು ಮುಖಾಂತರ ಇಲ್ಲಿ ಎಲ್ಲ ಲೇಔಟಿಗೆ ನೀರೇ ಇಲ್ಲ, ನೀರನ್ನೇ ಬರ್ತಾ ಇಲ್ಲ. ನಾವು ಆದಂಥ ಜಿ ಹಂಪಯ್ಯ ನಾಯಕ್ ಬಲ್ಟಿಗಿ ಸಾಹುಕಾರ ಅವರು ನಮ್ಮಂಥ ಬಡವ್ರ ಮೇಲೆ ಕನ್ಕುರ ತೋರಿಸ್ಬೇಕು. ತಾವು ಎಲ್ಲರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಆಫೀಸರ್ ಮೇಲೆ, ತಮ್ಗೆ ಸಂಬಂಧಪಟ್ಟಿರೋಂಥ ಕೌನ್ಸಿಲರ್ಗಳ ಮೇಲೆ. ನಾಳೆ ನಾವು ಏನಂತ ಜನಕ್ಕೆ ಓಟ್ ಕೇಳಬೇಕು, ನೀವು ಎಲ್ಲ ಮಾಡ್ತಾ ಇಲ್ಲ ಅಂತ. ತಾವು ರಾಜ ಇದ್ದಂಗೆ ನಮ್ಮ ಮಾನ್ವಿ ತಾಲೂಕಿಗೆ ತಾವು ಎಲ್ಲ ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಸರ್. ತಮ್ಮ ಭರವಸೆ ಮೇಲೆ ನಾವು ಗೆಲ್ಸಿದ್ದೀವಿ, ತಾವು ಕೇಳಬೇಕು. ರಬ್ಬನ್ ಕಲ್ ಕೆರೆ ಮಾಡಿಸಿವಿ, ಎಂಬತ್ತೆಂಟು ಕೋಟಿ ರೂಪಾಯಿ ನಿರ್ಮಾಣ ಮಾಡಿದ್ವಿ ಅಂತ ಹೇಳಿದ್ರಿ. ಆದರೆ ನಮ್ಗೆ ನೀರೇ ಇಲ್ಲ, ಪೈಪ್ಲೈನ್ ಇಲ್ಲ ಮಾನ್ವಿ ತಾಲೂಕು.
ಅಮರೀಶಣ್ಣ,
ಮಾನ್ವಿ ತಾಲೂಕಿಗೆ ನೀರೇ ಇಲ್ಲ, ಭಾಳ ತೊಂದರೆ ಆಗೈತೆ ಸರ್. ಹೆಣ್ಮಕ್ಳು ನಾವು ಮುನ್ನೂರು ರೂಪಾಯಿ ಕೂಲಿ ದುಡಿಯೋರು, ಕೂಲಿ ಕಾರ್ಮಿಕರು ನಾವು.
ಅಲ್ಲ, ಈ ಕಡೆ ಪೈಪ್ ಲೈನ್ ಬಂದಿಲ್ಲ?
ಇಲ್ಲ ಸರ್, ಬಂದೇ ಇಲ್ಲ ಸರ್. ರಬ್ಬನ್ ಕಲ್ ಕ್ಯಾಂಪ್ ಪೈಪ್ ಲೈನ್ ಬಂದಿಲ್ಲ ಸರ್.
ಮತ್ತೆ ವ್ಯವಸ್ಥೆ ಹೆಂಗಾದ ಇಲ್ಲಿ ನೀರಿನ?
ಬಂದಿಲ್ಲ ಸರ್. ಸರ್? ಅವೇ ತಾವೇ ಹೇಳ್ತಾರಲ್ಲ ಸರ್, ಎಂಬತ್ತೆಂಟು ಕೋಟಿ ಕೊಟ್ಟು ನಾವು ಕೆರೆ ಮಾಡಿಸಿ ಮಾನ್ವಿ ತಾಲೂಕಿಗೆ ನೀರು ಕುಡಿಯಾಕಂತ ಅಂದ್ರಲ್ಲ ಸರ್, ಎಲ್ಲಿ ಹೋಯ್ತು ಸರ್ ಅದು ಕೆರೆ? ನೀರು ಎಲ್ಲಿ ಹೋಗಕತ್ತಿದೆ? ಆ ವಾರದಾಗ ಒನ್ ಟೈಮು ಊರಾಗ ನೀರು ಬರ್ತೈತಿ. ನಮಗೆ ಹಲವು ಲೇಔಟಿಗೆ ಸಂಬಂಧಪಟ್ಟಿರೋಂಥ ನೀರೇ ಇಲ್ಲ ಸರ್. ನೀರಿನ ನಳ ಇಲ್ಲ, ಬೋರ್ ನೀರೇ ಗತಿ ಸರ್.
ಬೋರ್ ನೀರೇ ಗತಿ ಇಲ್ಲಿ.
ಅದು ಬಂದಾಯ್ತಂದ್ರೆ ತಿಂಗಳಾನ್ಗಟ್ಲೆ ಬಂದಾಗ್ತದ ಸರ್. ಕೌನ್ಸಿಲರ್ ಬಂದು ಒಂದಿನ ಒಬ್ಬರ ಬಗ್ಗೆ ಕೇಳಲಿಲ್ಲ, ಏನೇ ಐತೆ ಏನಿಲ್ಲ.
ಬ್ಯಾಸ್ಗಿ ಬಂದ್ರೆ ಇವೆಲ್ಲ ಬೋರ್ವೆಲ್ ಬಂದ್ ಆತ
ಬಂದು ಸರ್, ಬೋರ್ವೆಲ್ ಬಂದಾಗಿಬಿಡ್ತಾವ ಸರ್ ಬ್ಯಾಸ್ಗಿ ಬಂದು.
ಎಷ್ಟು ವರ್ಷದಿಂದ ಇದಾವೆ ಈ ಸಮಸ್ಯೆ?
ಇದು ಒಂದು ಹತ್ತು ವರ್ಷದಿಂದ ಈ ಸಮಸ್ಯೆ ನಡೆಯಕತ್ತದ ಸರ್.
ಹ್ಮ್. ಇಲ್ಲಿ ನೋಡಿ ವೀಕ್ಷಕರೇ, ಈ ವಾರ್ಡಿನ ಸದಸ್ಯರು ಅವಶ್ಯಕತೆ ಇದ್ದಲ್ಲಿ ಟ್ಯಾಂಕ್ ನಿರ್ಮಿಸದೆ ಹಣ ಎತ್ತುವಳಿಗೆ ಇನ್ನೆಲ್ಲೋ ಟ್ಯಾಂಕನ್ನು ನಿರ್ಮಿಸಿ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರಂತೆ. ಆದರೆ ಅದಕ್ಕೆ ಮೋಟಾರ್ ಅಳವಡಿಸದೆ ಹಣ ಗುಳುಂ ಮಾಡಿದ್ದಾರೆ. ಆದರೆ ಈ ಬಡ ದಿನ ಕೂಲಿ ಕಾರ್ಮಿಕರು ವಾಸಿಸುವ ಈ ಬಡಾವಣೆಯಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಮೂಲಭೂತ ಸಮಸ್ಯೆಯಿಂದ ಹೊರ ಬರಲು ಸಾಧ್ಯವಾಗುತ್ತಿಲ್ಲ. ಪುರಸಭೆ ಅಧಿಕಾರಿಗಳು, ಮಾನ್ವಿ ಶಾಸಕರು ಹಾಗೂ ಪುರಸಭೆ ಸದಸ್ಯರು ಯಾರು ಬದಲಾದರೂ ಇಲ್ಲಿನ ಸಮಸ್ಯೆಗೆ ಮಾತ್ರ ಪರಿಹಾರ ಸಿಗುತ್ತಿಲ್ಲ. ಪ್ರತಿನಿತ್ಯ ಕುಡಿಯುವ ನೀರಿಗಾಗಿ ಮಹಿಳೆಯರು, ಮಕ್ಕಳು, ಹಿರಿಯರು ದಿನನಿತ್ಯದ ಕೆಲಸ ಬದಿಗೊತ್ತಿ ನೀರಿಗಾಗಿ ಅಲೆಯುವಂತಾಗಿದೆ ಎಂದು ಜನರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಎಲ್ಲರೂ ಬಿಡ್ತಾರ, ಆ ಕಡೆ ಈ ಕಡೆ ಹೋಗಿ ತರ್ತಾರ ಗೊತ್ತ್ರಿ. ಸತ್ತ ನೀರಾಗ ಬಿಸಿಲಾಗ ಸಾಯ್ತಾರ ತಂತಂದು. ನಿಮ್ಗೇನ್ ಗೊತ್ತಾಗ್ತದ್ರಿ? ಪುಣ್ಯ ಬರ್ಲಿ, ಅವ್ರು ಇವ್ರು ಬಿಡ್ತಾರ, ಕೈ ಕಾಲು ಮುಗಿದು ತರ್ತೀವಿ ನಾವು ನೀರು. ಬಾತ್ರೂಮ್ಗಳು ಇಲ್ಲ, ಗಟಾರ್ಗಳು ಇಲ್ಲ, ಹೊಲಸಾಗಿ ಬಿಟ್ಟವ ರೋಡ್ಗಳು. ಬರ್ರಿ, ಆ ರೋಡಿಗೆ ಕರ್ಕೊಂಡ್ ಬರ್ತೀವಿ, ಕರ್ಕೊಂಡ್ ಬರ್ತೀವಿ ನೋಡ್ರಿ ನೀವು ರೋಡ್. ದ್ವಾಮಿಗೆ ಮನುಷ್ಯರು ಸಾಯ್ತಾರ ಇಲ್ಲಿ ಗೊತ್ತಾ? ನೀವು ಬರಾಕ್ ಮನ್ಯಾಗ ಕುಂತಾರ ಅಂತ ತಗಂತೀರಿ, ನಮ್ ಜೀವ ಹೋಗ್ತದ ಇಲ್ಲಿ. ಬರ್ತಾನ ಎಮ್ ಎಲ್ ಎ ಬರ್ತಾನ, ಯಾರು ಬರ್ತಾರ ನಮ್ ರೋ ಓಣಿಗೆ? ಯಾರು ಬರೋದಿಲ್ಲ ನಮ್ಮ ಓಣಿಗೆ. ಕೌನ್ಸಿಲರ್ ಕೌನ್ಸಿಲರ್ ಬರೀ ರೊಕ್ಕ ತಿನ್ನಕದ, ನಮ್ಗೆ ಏನು ಮಾಡಬಾರ್ದು. ಹಾ ಬರ್ರಿ ನೋಡ್ರಿ ನೀವು ಏನೇನಾಗ್ಯದ ನಮ್ಮ ಔಷಧಿ ಏನೇನಿಲ್ಲ. ನೀರಿಲ್ದ ಸಾಯ್ತಾವ ಮಕ್ಕಳು, ನೀರ್ ನೀರ್ ಅಂತಾರಿಲ್ಲ ನಮ್ಗ. ಕೆಲಸ ಬಿಟ್ಟು ನೀರಿಗ ನಿಂದಿರ್ಬೇಕು ನಾವು. ನೀರಿಲ್ಲ, ಎಲ್ಲಿಗಾನ ಹೋಗಿ ತರ್ಬೇಕು, ಎಲ್ಲನ ಹೋಗಿ ತರ್ಬೇಕು ನಾವು ನೀರು. ಎಲ್ಲಿಂದ ತರಮ್ಮ, ಏಸ್ ಬೇರೆ ತರಮ್ಮ ನಾವು ದೂರ ಹೋಗಿ.
ಏನಿಲ್ಲ ಸರ್, ಬ್ಯಾಸಿಗೆ ಬರೋಣ ಇದೇ ಪ್ರಾಬ್ಲಮ್ ಸರ್.
ಹ್ಮ್
ಪ್ರತಿ ವರ್ಷ ವರ್ಷ ಇದೇ ಪ್ರಾಬ್ಲಮ್. ಅದಕ್ಕೆ ನಾವು ಏನಂತೀವಿ ಸರ್, ಇವಾಗ ಚೀಫ್ ಆಫೀಸರ್ ಹತ್ರ ಹೋಗಿದ್ವಿ. ಚೀಫ್ ಆಫೀಸರ್ ಸಾಹೇಬ್ರಾಗಲಿ ಅಧ್ಯಕ್ಷರಾಗಲಿ ನಿಮ್ಗೆ ಅಲ್ಟರ್ನೇಟಿಗೆ ಡೈಲಿ ಬೆಳಿಗ್ಗೆ ಟ್ಯಾಂಕ್ ಸಾಯಂಕಾಲ ಟ್ಯಾಂಕ್ ವ್ಯವಸ್ಥೆ ಮಾಡಿ ಕೊಡ್ತೀವಿ, ಆಮೇಲೆ ನಳ ಬರತನ ನಿಮ್ಗೆ ಅದ್ರಂಗೆ ನಾನು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ತೀನಿ.
ಹ್ಮ್
ಅದು ಬೋರ್ ಏನು ಸರಸ್ವತಿ ರಿಪೇರಿ ಆಗ್ತದಲ್ಲ, ಅದು ಎದಕ್ಕೆ ಕಾರಣ ಅಂತಂದರೆ ಬರೀ ಬೇಸಿಗೆ ಬರೋಣ ನೀರು ಕಡಿಮೆ ಆಗ್ತದೆ ಸರ್.
ಹ್ಞೂ
ಹಾಗಾಗಿ ಸರಸ್ವತಿ ಸುಟ್ಟೋಗೋದೆಲ್ಲ ಆಗ್ತದೆ. ಇವಾಗ ಎಲ್ಲರಿಗೂ ತುಂಬ ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್. ಇವಾಗ ಎಲ್ಲಿ ನಾವು ಹೊರಗಡೆ ಹೋಗಿ ಕೇಸಿ ಅವರಿಗೆ ಇವರಿಗೆ ಎಲ್ಲಿ ಹೊಲ್ದಾಗ ಗಿಲ್ದಾಗ ಹೋಗಿ ಕೇಸಿ ಕೇಳಿದ್ರೆ ಒಂದು ಸತಿ ಎರಡು ಸತಿ ನೀರು ಬಿಡ್ತಾರೆ, ಆಮ್ಯಾಗ ಬಿಡೋದಿಲ್ಲ. ಇವಾಗ ಅವ್ರಿಗೂ ನಾವು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಏನೇ ನಮ್ದು ಏನು ಮನವಿ ಅಂತಂದರೆ ಶಾಶ್ವತ ಆಗಿ ಮನೆ ಮನೆಗೆ ಒಂದೊಂದು ನಳ ವ್ಯವಸ್ಥೆ ಮಾಡಿರಿ. ಅವ್ರು ಮೊನ್ನೆ ಇಲ್ಲಿ ಮಾಡಿ ಕೊಡ್ತೀವಿ, ಇನ್ನೊಂದು ಐದಾರು ತಿಂಗಳದಾಗ ಎಲ್ಲ ಮನೆ ಮನೆ ನಳ ಆಗ್ತಂತ ಹೇಳ್ಯಾರ ಸರ್. ನಮ್ಗೆ ಏನೈತಿ ಆಲ್ಟರ್ನೇಟಿವ್ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿ ಕೊಡ್ರಿ. ಚೀಫ್ ಆಫೀಸರ್ನು ಒಳ್ಳೆ ಮಾತು ಹೇಳಿದಾರೆ ಸರ್.
ಈಗ ತಾ ಶಾಶ್ವತ ಬೇಕಪ್ಪ ಅಂದರೆ ರೈಸಿಂಗ್ ಲೈನ್ ಬೇಕಿಲ್ಲಿ.
ಹೌದು ಸರ್.
ಯಾಕೆ ಸರ್ ಪುರಸಭೆಯಿಂದ ಇದುವರೆಗೆ ಲೈನ್
ಇಲ್ಲ? ಇವಾಗ ಇಲ್ಲಿ ಇಲ್ಲಿ ಶಂಕರ್ ರೈಸ್ ಮಿಲ್ ಹತ್ರ ಮೊನ್ನೆ ಶೈಲ ಸೈಲೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ಯಾರ ಸರ್.
ಹ್ಞೂ
ಟ್ಯಾಂಕ್ ಮಾಡಿ ಕೇಸಿ ಮನೆ ಮನೆ ನೆಳ ಕೊಡೋ ವ್ಯವಸ್ಥೆ ಮಾಡ್ತಂತ ಹೇಳಿದ್ದಾರೆ. ಇವಾಗ ಸುಮಾರು ಅಂತಂದರೆ ಅದು ಇನ್ನೊಂದು ಏನಂದರೆ ಒಂದು ವರ್ಷ ತನಕ ಆಗ್ತದೆ ಸರ್. ಹಂಗಾಗಿ ನಾವು ಏನು ಹೇಳ್ತಾ ಇದೀವಿ ಅಂತಂದರೆ ಅಲ್ಲಿವರೆಗೆ ನಮ್ಗೆ ಏನು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿ
ಈಗ ಏನು ವ್ಯವಸ್ಥೆನ ಮಾಡೋಕ್ಕೂ ಅವ್ರಿಗೆ ಆಗಲ್ಲ.
ಅಂದರೆ ಪ್ರತಿ ವಾರಕ್ಕೆ ಅಂದ್ರೆ ಹತ್ತು ದಿನಕ್ಕೆ ಒಂದ್ಸಲ ಚರಂಡಿ ತೆಗೀರಿ ಒಯ್ರಿ ಅಂತ ಹೇಳ್ತೀರಿ.
ಬಂದು ಕೇಳಕ್ ಆಗಲ್ಲ ಅವ್ರಿಗೆ. ಹೌದ್ರಿ, ಈಗೆಲ್ಲ ಅಚ್ಚುಕಟ್ಟಾಗಿ ಕ್ಲೀನ್ ಆಗಿ ಮಾಡ್ಬೇಕಲ್ರಿ. ವಾರಕ್ಕೆ ಇಲ್ಲ ಒಂದು ಹದಿನೈದು ದಿನಕ್ಕೆ ಬಂದ್ಬಿಟ್ಟು ಎಲ್ಲ ಅವ್ರ ವ್ಯವಸ್ಥೆ ಮಾಡಿ ಅದೇನು ಚರಂಡಿ ಎತ್ತಾಕಿದ್ದೆಲ್ಲ ತಗೊಂಡು ಒಂದು ಎರಡು ದಿವಸ ಮೂರು ದಿವಸ ಬಿಟ್ಟ ಮೇಲೆ ತಿರ್ಗಾ ಅವರು ಮುನ್ಸಿಪಾಲ್ಟಿ ಗಾಡಿ ಬಂದ್ ಕೇಸಿ ಎತ್ಕೊಂಡು ಹೋಗ್ಬೇಕಲ್ರಿ ಸರ್.
ಮುನ್ಸಿಪಾಲ್ಟಿ ವಾಹನ ಬರ್ತದ ಕಸವ್ಯಾಕ?
ಅವಾಗ ಬರ್ತೈತೆ ಸರ್, ಈಗ ಎಲ್ಲಿ ಬರಲ್ಲ. ಈಗ ಈಗ ಮಾಮೂಲಿ ಅಂದ್ರೆ ಒಂದು ಐದಾರು ತಿಂಗಳಿಂದ ಈಗ ಯಾರು ಮಾತಾಡಲ್ಲ. ಇಲ್ಲಿ ಯಾರು ಕೇರ್ಲೆಸ್ ಒಟ್ನಾಗಿ ಏರ್ ಎಂಬುದು ಕೇರ್ಲೆಸ್ ಮಾಡಿಬಿಟ್ಟಿದ್ದಾರೆ.
ಈಗ ನಿಮ್ಮ ಪರವಾಗಿ ನೀವು ಕೌನ್ಸಿಲರ್ನ ಆಯ್ಕೆ ಮಾಡಿರ್ತೀರಿ, ಈಗ ಅವ್ರು ಆಕ್ಟಿವ್ ಆಗಿ ವರ್ಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಅವ್ರು ಹೇಗೆ ಹೇಗಿದ್ದಾರೆ? ಅವರು ಮಾಡ್ತಾರ ವರ್ಕ್?
ಸಂಪರ್ಕ ಸಿಗ್ತಾನೆ ಇಲ್ಲ ಸರ್.
ಹ್ಮ್
ಹಂಗಾಗಿ ಕೇಸಿ ನಾವು ನಾವು ಏನು ಮಾಡಿದ್ವಿ ಅಂತಂದ್ರೆ ಎಲ್ಲಾರು ಜನಗಳು ಕಲ್ತು ಕೇಸಿ ನಾವು ಮುನ್ಸಿಪಾಲ್ಟಿಗೆ ಹೋಗಿ ಕೇಸಿ ಚೀಫ್ ಆಫೀಸರ್ಗೆ ಗಮನಕ್ಕೆ, ಆಮೇಲೆ ಅಧ್ಯಕ್ಷರ ಗಮನಕ್ಕೆ ಹೋಗಿ ಕೇಸಿ ತೊಗೊಂಡು ಹೋಗಿ ಹೇಳಿದ್ವಿ ಸರ್, ಈ ಥರ ಪರಿಸ್ಥಿತಿ ಹೆಂಗಿದೆ, ಸದಸ್ಯರು ನಮ್ಮ ಸಂಪರ್ಕದಲ್ಲಿ ಸಿಗ್ತಾ ಇಲ್ಲ, ಸದಸ್ಯರು ಅಸಲು ಒಂದು ಸಲ ಒಂದು ವಾರಕ್ಕೊಂದ್ಸತಿ ಅಸಲು ವಿಸಿಟ್ ಕೊಡ್ತಾ ಇಲ್ಲ.
ಈ ವಾರ್ಡಿನಲ್ಲಿ ತಲೆ ದೂರಿರುವ ನೀರಿನ ಸಮಸ್ಯೆ ಬಗೆಹರಿಸಲು ಅಲ್ಲಲ್ಲಿ ಕೊಳವೆ ಬಾವಿಯನ್ನ ಕೊರೆಸಲಾಗಿತ್ತು. ಅವುಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದಿದೆ. ಹಾಗಾಗಿ ಮತ್ತಷ್ಟು ನೀರಿನ ಸಮಸ್ಯೆ ಈ ವಾರ್ಡಿನಲ್ಲಿ ಉಲ್ಬಣಿಸಿದೆ. ಹಾಗಾಗಿ ಪರ್ಯಾಯವಾಗಿ ನೀರು ಪೂರೈಸಲು ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ವಾರ್ಡಿನಲ್ಲಿ ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸಲು ಜನರು ಆಗ್ರಹಿಸಿದರು.
ನಮ್ಮ ಏರಿಯಾಗ ನೀರಿನ ವ್ಯವಸ್ಥೆ ಮಾಡಿಸ್ಬೇಕಂತೇಳಿ ಇದೊಂದು ಬೋರ್ ಹಾಕ್ಸಿದ್ರಿ. ಇಲ್ಲಿ ನೀರು ಬಿದ್ದಾವ ಅಂತೇಳಿ, ಆಮೇಲೆ ಮೋಟ್ರ್ ಕುಂದ್ರಿಸಿವಿ ಅಂತೇಳಿ, ಆಮೇಲೆ ಮೋಟ್ರ್ ಯಾರು ಹೊತ್ಕೊಂಡು ಹೋಗ್ಯಾರ ಅಂತೇಳಿ ಹೇಳಿ ಎಲ್ಲ ಹೇಳಿದ್ರು. ಇದ್ರ ಬಜೆಟ್ ಏನಾದ ಎರಡೂವರೆ ಲಕ್ಷ ರೂಪಾಯಿ ಅಂತೇಳಿ ಅಲ್ಲೇ ಬರ್ದಾರ, ನಮಗ್ ಗೊತ್ತಿಲ್ಲ. ಆದ್ರೆ ಈಗ ನಮ್ಗೆ ತುಂಬಾ ನೀರಿನ ವ್ಯವಸ್ಥೆ ಏನದಲ್ಲ, ಈಗ ಬೇಸಿಗೆ ಕಾಲದಲ್ಲಿ ನೀರಿಲ್ಲ. ಹೆಣ್ಮಕ್ಳೆಲ್ಲ ಏನಾದ ಎರಡೆರಡು ಕಿಲೋಮೀಟರ್ ಈ ಬಿಸಿಲಾಗ ಅದು ಕೆಲಸ ಬಿಟ್ಟು ಎಲ್ಲ ಕೂಲಿ ಕಾರ್ಮಿಕರೆಲ್ಲ ಕೆಲಸ ಬಿಟ್ಟು ಹೋಗ್ತಾರ. ಸ್ವಲ್ಪ ಉಪ್ಪು ನೀರಿದಂತ ಬಳಕೆಗೆ ಮಾಡಕ್ ನಡೀತಾ ಸರ್. ಈಗ ಅದಕ್ಕೇನಿದೆ ಒಂದೆರಡು ಪೈಪ್ ಇಳಿಸಿ, ಸಿಹಿ ನೀರ ಅಂತ, ಬಟ್ ಏನು ಒಂದೆರಡು ಪೈಪ್ ಇಳಿಸಿದ್ರೆ ನೀರ್ ಬರುತ್ತೆ, ಮತ್ತೆ ಸ್ವಲ್ಪ ಉಪಯೋಗ ಆಗುತ್ತೆ ಈಗ ಬೇಸಿಗೆ ಕಾಲದಲ್ಲಿ.
ಬಿಟ್ಟು ಅಲ್ಲಿ ಎಲ್ಲೂ ಮನೆಗಳಿಲ್ಲ ಸರ್. ಅಲ್ಲಿ ಬೋರ್ ಇದು ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಟ್ಯಾಂಕ್ ಎಲ್ಲ ಮಾಡಿ ಅದಕ್ಕೇನು ಬಿಲ್ ಎರಡೂವರೆ ಲಕ್ಷ ಬಿಲ್ ಮಾಡಿದ್ದಾರೆ, ನೀವೇ ನೋಡಿದ್ರಲ್ಲ.
ಇಲ್ಲಿ ಬೋರಿಗೆ ನೀರೈತೆ,
ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ನಮ್ಮ ವಾರ್ಡ್ ನಂಬರ್ ಎರಡಲ್ಲಿ.
ನೀರನ್ನ ಹೆಂಗ್ ಕುಡಿಬೇಕಣ್ಣ ನಾವು? ನೀರಿಂದ ಏನು ಇಲ್ಲಣ್ಣ ಇಲ್ಲಿ. ಹಾ, ಒಳ್ಳೆ ನೀರು ಬೇಕು ನೋಡ್ರಣ್ಣ ಇವಾಗ ನಮಗ.
ಅಲ್ಲಮ್ಮ, ಕೆರೆ ನೀರು ಇಲ್ಲಿ ಬರಲ್ಲ?
ಕೆರೆ ನೀರು ಬರಲ್ಲ ರೀ ಇಲ್ಲಿ. ಏ ಅವ್ವ, ಬಾಂಗೆ.